ನಮಸ್ಕಾರ ಸ್ನೇಹಿತರೆ, ಮಾಧ್ಯಮವನ್ನ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರೆಯಲಾಗುತ್ತೆ. ಜನರ ನಾಡಿ ಮಿಡಿತವನ್ನ, ಕುಂದು ಕೊರತೆಗಳನ್ನ ಆಡಳಿತಗಾರರ ಗಮನಕ್ಕೆ ತರುವುದು ಮಾಧ್ಯಮಗಳು. ಆಡಳಿತ ದಿಕ್ಕು ತಪ್ಪಿದಾಗ ಎಚ್ಚರಿಸುವ ಕೆಲಸವನ್ನ ಮಾಧ್ಯಮ ಸಂಸ್ಥೆಗಳು ಮಾಡಿಕೊಂಡು ಬಂದಿವೆ. ಮಾಧ್ಯಮಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಅವುಗಳು ಸ್ವಾತಂತ್ರ್ಯವಾಗಿ ಕೆಲಸ ಮಾಡುವಂತಹ ವಾತಾವರಣವಿರಬೇಕು. ಪ್ರಜಾಪ್ರಭುತ್ವದ ಯಶಸ್ಸಿನಲ್ಲಿ ಮಾಧ್ಯಮಗಳ ಪಾತ್ರ ಬಹುದೊಡ್ಡದು. ಇಂತಹ ಮಾಧ್ಯಮಗಳ ಕತ್ತನ್ನೇ ಹಿಸುಕುವ ಕೆಲಸ ಈಗ ನಡೀತಾ ಇದೆ. modi ನೇತೃತ್ವದ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಮಾಧ್ಯಮಗಳನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಲೇ ಇದೆ. ಇದಕ್ಕೆ ಸಾಕ್ಷಿ ಎಂದರೆ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದ ಪಟ್ಟಿಯಲ್ಲಿ ಭಾರತದ ಸ್ಥಾನ ಕುಸಿಯುತ್ತಲೇ ಇರುವುದು. ಕಳೆದ ವರ್ಷ ಬಿಡುಗಡೆಯಾದ ಸೂಚ್ಯಾಂಕದ ಪಟ್ಟಿಯಲ್ಲಿ ಭಾರತದ ಸ್ಥಾನ 180ರ ಪೈಕಿ 161ಕ್ಕೆ ಕುಸಿದಿದೆ. ಇದು ತಾಲಿಬಾನಿಗಳು ಆಡಳಿತ ನಡೆಸ್ತಾ ಇರುವಂತಹ ಅಫ್ಘಾನಿಸ್ತಾನಕ್ಕಿಂತಲೂ ಕೆಳಗೆ. ನೆರೆಯ ರಾಷ್ಟ್ರಗಳಾದ ಭೂತಾನ್, ನೇಪಾಳ, ಶ್ರೀಲಂಕಾ ಹಾಗೂ ಪಾಕಿಸ್ತಾನಕ್ಕಿಂತಲೂ ಭಾರತ ಕೆಳಗಿದೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಹೆಸರಿನ ಸರ್ಕಾರೇತರ ಸಂಸ್ಥೆ ಈ ಸೂಚ್ಯಾಂಕವನ್ನ ಪ್ರಕಟಿಸುತ್ತದೆ. ರಾಜಕೀಯ ಸಂದರ್ಭ, ಕಾನೂನು ಚೌಕಟ್ಟು, ಆರ್ಥಿಕ ಸಂದರ್ಭ, ಸಾಮಾಜಿಕ ಸಾಂಸ್ಕೃತಿಕ ಸಂದರ್ಭ ಹಾಗೂ ಪತ್ರಕರ್ತರ ಸುರಕ್ಷತೆ ಎಂಬ 5 ವಿಭಾಗಗಳ ಆಧಾರದಲ್ಲಿ ಈ ಸೂಚ್ಯಾಂಕವನ್ನ ನಿಗದಿಪಡಿಸಲಾಗುತ್ತದೆ. ರಾಜಕೀಯ ಸೂಚಕದಲ್ಲಿ ಭಾರತ 169ನೇ ಸ್ಥಾನ ಹಾಗೂ ಪತ್ರಕರ್ತರ ರಕ್ಷಣೆಯ ಸೂಚಕದಲ್ಲಿ 172ನೇ ಸ್ಥಾನ ಪಡೆದಿದೆ. ಇದು ಆತಂಕಕಾರಿ ಬೆಳವಣಿಗೆ ಅಂತಾರೆ ಮಾಧ್ಯಮ ತಜ್ಞರು. ದೇಶದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆಗಳು ನಡೀತಾ ಇವೆ. ಮಾಧ್ಯಮಗಳು ರಾಜಕೀಯವಾಗಿ ಪಕ್ಷಪಾತದ ಧೋರಣೆಯನ್ನ ಅನುಸರಿಸ್ತಿವೆ. ಮಾಧ್ಯಮ ಸಂಸ್ಥೆಗಳ ಮಾಲೀಕತ್ವವು ಕೇಂದ್ರೀಕೃತಗೊಂಡಿದೆ. ಇವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಮಾಧ್ಯಮ ಸ್ವಾತಂತ್ರ್ಯವನ್ನ ಬಿಕ್ಕಟ್ಟಿಗೆ ತಳ್ಳಿದೆ ಅಂತ ಈ ಸೂಚ್ಯಾಂಕದ ವರದಿಯಲ್ಲಿ ಹೇಳಲಾಗಿದೆ. ಕಳೆದ 10 ವರ್ಷಗಳ ಅವಧಿಯಲ್ಲಿ modi ಸರ್ಕಾರ ಮತ್ತು BJP ಬೆಂಬಲಿಗರು ದಾಳಿಗಳು ಮತ್ತು ದಮನಕಾರಿ ಕಾನೂನುಗಳನ್ನ ಬಳಸಿ ಸ್ವಾತಂತ್ರ್ಯ ಮೀಡಿಯಾದ ಬಾಯಿ ಹೊಲ್ದಿದ್ದಾರೆ. ಇದು ಸರ್ವಾಧಿಕಾರದ ಸೂಚನೆ ಅಲ್ಲದೆ ಮತ್ತಿನ್ನೇನು ಅಂತ ಪ್ರಜಾತಂತ್ರ ಪ್ರೇಮಿಗಳೆಲ್ಲ ಪ್ರಶ್ನಿಸುವಂತಾಗಿದೆ. ಈಗ ಸರ್ಕಾರವನ್ನ ಟೀಕಿಸುವ, ವಿಮರ್ಶಿಸುವ ಪತ್ರಕರ್ತರ ಮೇಲೆ ದೇಶದ್ರೋಹ, ಕ್ರಿಮಿನಲ್ ಮಾನಹಾನಿ, ರಾಷ್ಟ್ರೀಯ ಸುರಕ್ಷತೆ, ನ್ಯಾಯಾಂಗ ನಿಂದನೆ ನೆಪದಲ್ಲಿ ಮೊಕದ್ದಮೆಗಳನ್ನ ಹೂಡಿ ದೇಶ ವಿರೋಧಿ ಎಂಬ ಹಣೆಪಟ್ಟಿಯನ್ನ ಹಚ್ಚಲಾಗ್ತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ನಾವೆಲ್ಲರೂ ಸುಮ್ಮನಿದ್ರೆ ಪ್ರಜಾಪ್ರಭುತ್ವ ನಾಶವಾಗೋದ್ರಲ್ಲಿ ಅನುಮಾನವೇ ಇಲ್ಲ. modi ಅಧಿಕಾರಕ್ಕೆ ಬಂದ ಮೇಲೆ BJP ಮತ್ತು ಮೀಡಿಯಾ ಮಾಲೀಕ ಕುಟುಂಬಗಳ ನಡುವೆ ಹೊಂದಾಣಿಕೆಯನ್ನ ಏರ್ಪಡಿಸಿದ್ರು. ಈ ಮಾತಿಗೆ ಬಹುದೊಡ್ಡ ಉದಾಹರಣೆ ಎಂದ್ರೆ ಮುಖೇಶ್ ಅಂಬಾನಿಯವರ ರಿಲಯನ್ಸ್ ಉದ್ಯಮ ಸಮೂಹ 70 ಮೀಡಿಯಾ ಸಂಸ್ಥೆಗಳನ್ನ ಹೊಂದಿರೋದು. 80 ಕೋಟಿ ಭಾರತೀಯರು ಈ ಮೀಡಿಯಾ ಸಂಸ್ಥೆಗಳನ್ನೇ ನೋಡ್ತಿದ್ದಾರೆ. ಮುಖೇಶ್ ಅಂಬಾನಿ ಮೋದಿಯವರ ಆಪ್ತ ಮಿತ್ರ ಎಂಬುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಮೋದಿಯವರ ಮತ್ತೊಬ್ಬ ಭಾರಿ ಉದ್ಯಮಿ ಮಿತ್ರ ಗೌತಮ್ ಅದಾನಿಯವರು NDTV channel ಅನ್ನ ಸ್ವಾಧೀನಪಡಿಸಿಕೊಂಡ್ರು. ಹೀಗೆ ಮುಖ್ಯ ವಾಹಿನಿಯ ಮಾಧ್ಯಮಗಳೆಲ್ಲ ಈಗ ಪ್ರಧಾನಿ ಮೋದಿ ಅವರ ಹಿಡಿತದಲ್ಲಿವೆ. ವಿರೋಧಿಸಿದವರನ್ನ ನಿಯಂತ್ರಿಸಲು ಒಂದಲ್ಲ ಒಂದು ದಾರಿಗಳನ್ನ ಹುಡುಕ್ಲಾಗ್ತಾ ಇದೆ. ಸರ್ವಾಧಿಕಾರಿ ಮೋದಿಯ ಹಿಡಿತದಿಂದ ನಮ್ಮೆಲ್ಲ ಮಾಧ್ಯಮಗಳನ್ನ ಸ್ವಾತಂತ್ರ್ಯಗೊಳಿಸಬೇಕಾಗಿದೆ. ಇದಕ್ಕೆ ಇರುವ ದಾರಿಯೊಂದೇ, ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸುವುದು. ಇಲ್ಲದಿದ್ದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವ BJP ಮಾಧ್ಯಮಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡು ಪ್ರಜಾಪ್ರಭುತ್ವವನ್ನ ಸರ್ವನಾಶ ಮಾಡುವುದಂತೂ ಖಚಿತ. ಇದಕ್ಕೆ ನಾವು ಅವಕಾಶ ಮಾಡಿಕೊಡದಿರೋಣ. ಮತ ಕೇಂದ್ರದಲ್ಲಿ ಹಸ್ತದ ಬಟನ್ ಒತ್ತೋಣ. ನಮಸ್ಕಾರ.